Bold characters ಅಂತ ಬಂದಾಗ ನಾನ್ ಬಹಳಷ್ಟು ಮಾಡಿದೀನಿ, ನನ್ಗೆ ಧೈರ್ಯ ಇದೆ, ನಾನು ಮಾಡಿದೀನಿ, ನಿನಗಿಲ್ವಾ ಬೇಡ ಮಾಡಬೇಡ. ಕ್ರಿಟಿಸೈಸ್ ಮಾಡೋಂಥವ್ರು, ಅದಕ್ಕೆ ಕಾಮೆಂಟ್ ಮಾಡೋಂಥವ್ರು ಸಾವಿರಾರು ಜನ ಸಿಗ್ತಾರೆ. ಅದ್ ಯಾವ ಕಮೆಂಟ್ ಮಾಡಿರೋ ಕಿತ್ತೋಗಿರೋ ನನ್ ಮಕ್ಳಿಗೆ ಗೊತ್ತಿರುತ್ತೆ, ಯಾವನ್ಗೂ ಗೊತ್ತಿರಲ್ಲ.
ಹ್ಮ್. <laughs>
ಹೀಗೆ ನನ್ನನ್ನು ಕೇಳ್ದವ್ರಿದ್ದಾರೆ, ಓ ಇದು ಮಾಡಿದೀರಾ ಇನ್ನೊಂದು ಮಾಡ್ಬಿಡ್ತೀರಾ ಅಂತ. ಅದೇ ಹಿಂದಿನಲ್ಲೋ ಇನ್ಯಾವುದೋ ಭಾಷೆನಲ್ಲೋ ನೀವು ಬಾಯ್ ಬಿಟ್ಕೊಂಡು ನೋಡ್ತೀರಿ, ನಿಮ್ಮ ಅಪ್ಪ ಅಮ್ಮ ಇದೇನಾ ಕಲ್ಸಿದ್ದು ಅಂತ ಯಾರು ಕೇಳಲ್ಲ. ಇಂಥ ಬಟ್ಟೆ ಹಾಕಲ್ಲ ಅಂದ್ರೆ ಅವಳೊಂದ್ ದೊಡ್ಡದಾ, ಅವಳು ಯಾಕೆ ಹಾಕಲ್ಲ, ಹಿಂಗೆ ಮಾತಾಡ್ತಾರೆ. ಏನೂ ಹಾಕೊಂಡಿಲ್ಲ ಅಂತಂದ್ರೂ ಅವ್ರು ಮಾತಾಡೋದು ಮಾತಾಡೇ ಮಾತಾಡ್ತಾರೆ. ಯಾರಾದ್ರೂ ಒಬ್ರು ರೋಡಲ್ಲಿ ಒಂದ್ ಮಾತಾಡಿದ್ರು ಫಸ್ಟ್ ಚಪ್ಪಲಿ ತಗೊಂಡ್ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಒಂದ್ ಕೊಡ್ತಾ ಇದ್ದೆ ನಾನು.
ಬೋಲ್ಡ್ ವುಮನ್ ಅನ್ನ ಯಾರಾದ್ರೂ ನೋಡಿದಾಗ, ಈವನ್ ಆನ್ ಸ್ಕ್ರೀನ್ ಆದ್ರೂ ಆಗಿರ್ಬೋದು, ಬೋಲ್ಡ್ ಆಗಿ ಅವ್ರು ಇದ್ದಾರೆ ಅನ್ಕೊಂಡಾಗ ಏನ್ ಅನ್ಕೋತಾರೆ, ರಿಯಲ್ ಲೈಫಲ್ಲೂ ಬಿಡು ಏನೇನ್ ಮಾಡಿರ್ತಾರೋ, ಅಪ್ಪ ಅಮ್ಮ ಕೇಳಲ್ವೇನೋ ಹೇಳಲ್ವೇನೋ ಅನ್ನೋರು ಇದ್ದಾರೆ.
ಹ್ಮ್. ಹೌದು, ಹೌದು.
ಇವಾಗ ನಾವು ಬೋಲ್ಡ್ ಆಗಿ ಇರ್ತೀವಿ ಅಂದ್ರೆ ನಾವು ನಮ್ಮಪ್ಪ ಅಮ್ಮಂಗೆ ತಪ್ಪು ಮಾಡ್ತಿಲ್ಲ ಅನ್ನೋ ನಂಬಿಕೆ ನಮ್ಗಿರತ್ತೆ. ಅದನ್ನ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ.
ಎಕ್ಸಾಕ್ಟ್ಲಿ.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅಂದ್ರೆ ಬಹಳಷ್ಟು ಜನ ಬೋಲ್ಡ್ ಅಂತಂದ್ರೆ ಬೋಲ್ಡ್ ಆಗಿ ಬಟ್ಟೆ ಹಾಕೊಳ್ಳೋದು ಅಂತ ಅಷ್ಟೇ ಅನ್ಕೊಂಡಿದ್ದಾರೆ.
ಹ್ಮ್ ಹ್ಮ್.
But according to me bold ಅಂತ ಬಂದಾಗ ನಾವು ಡೇರಿಂಗ್ ಆಗಿ ಏನನ್ನ ಫೇಸ್ ಮಾಡ್ತೀವಿ, ನಾವೇನ್ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀವಿ, ಅದು ಬೋಲ್ಡ್ನೆಸ್ ಅಂತ ಅಂದ್ರೆ I think we are in the right path ಅಂತ ನನ್ಗನ್ಸುತ್ತೆ.
S.
ನೀವಾಗಿರ್ಬೋದು, ನಾನಾಗಿರ್ಬೋದು, ನಂತರ ಸಾವಿರಾರು ಜನ ಆರ್ಟಿಸ್ಟ್ ಆಗಿರ್ಬೋದು, ನಿಮ್ಮ ಥರ ನೂರಾರು ಜನ ಎಮ್ ಸಿ ಆ್ಯಂಕರ್ಸ್ ಇನ್ಯಾರೋ ಆಗಿರ್ಬೋದು. ನಮ್ ನಮ್ಗೆ ಏನೇನೋ ನಮ್ಮದೇ ಆಗಿರುವಂತಹ ಒಂದು ದಾರಿ ಇರುತ್ತೆ, ಒಂದು ಕರಿಯರ್ ಚೂಸ್ ಮಾಡ್ಬೇಕಂತ ಇರುತ್ತೆ.
ಹ್ಮ್.
ನಮ್ಮ ಮನೆಯಲ್ಲಿ ನಮ್ಮ ತಂದೆ ಮುಂದೆ ಎದ್ದು ನಿಂತ್ಕೊಂಡು ಮಾತಾಡೋದನ್ನು ಕೂಡ ನಾವು ಬೋಲ್ಡ್ನೆಸ್ ಅಂತ ಅಂತೀವಿ. ಯಾಕಂದ್ರೆ ತಂದೆ ಮುಂದೆ ಮಾತಾಡೋ ಧೈರ್ಯ ಎಲ್ರಿಗೂ ಇರಲ್ಲ.
ಹ್ಮ್. ಇರಲ್ಲ, ಹೌದು.
ಇವಾಗ ಎಕ್ಸಾಂಪಲ್ ನಮ್ಮ ಅಕ್ಕಂಗಿಲ್ಲ, ನಾನು ಮಾತಾಡ್ತೀನಿ ಅಂದ್ರೆ ಏನೋ ಒಂದು ಇರುತ್ತೆ, ಅವ್ರಿಗೂ ಕೂಡ ಅದು ಖುಷಿ ಇರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೇ ಬಿ ನಮ್ಮ ಮುಂದೆ ಹೇಳ್ಕೊಳಲ್ಲ, ಅವ್ರಿಗೂ ಕೂಡ ನನ್ನ ಮಗಳು ಇಷ್ಟು ಧೈರ್ಯವಾಗಿ ಮಾತಾಡಿದ್ಲು ಗುರು ಅಂತ ಅವ್ರಿಗೂ ಇರುತ್ತೆ.
ಹೌದು. ಹ್ಮ್ ಹ್ಮ್.
ಬಟ್ ಅಂದ್ರೆ ಹೇಳ್ಕೊಳ್ಳೋ ಅಂತ ಅವ್ರ ಅವ್ರ ಜನ್ರೇಷನ್ ಬೇರೆ, ಅವ್ರು ಎಕ್ಸ್ಪ್ರೆಸ್ ಮಾಡೋಂಥ ಜನ್ರೇಷನ್ ಅವ್ರಲ್ಲ.
ರೀತಿ ಬೇರೆ. ಹೌದು.
ಸೊ ಹಾಗಾಗಿ ಈಗ ಅದೊಂದು ಏನು ಮಿಸ್ಕನ್ಸೆಪ್ಷನ್ ಇದೆ, ಬೋಲ್ಡ್ ಔಟ್ಫಿಟ್ ಹಾಕೊಂಡಿದ ತಕ್ಷಣ ಅವರು ಬೋಲ್ಡ್ ಅಂತ ಅನ್ಕೊಳ್ಳೋದು.
ಹ್ಮ್.
No, it's just dressing sense.
Hmm.
And bold characters ಅಂತ ಬಂದಾಗ ನಾನು ಬಹಳಷ್ಟು ಮಾಡಿದ್ದೀನಿ, ನನ್ಗೆ ಧೈರ್ಯ ಇದೆ, ನಾನು ಮಾಡಿದ್ದೀನಿ, ನಿನಗಿಲ್ವಾ ಬೇಡ ಮಾಡಬೇಡ, why you are worried?
ಹ್ಮ್.
And ಅದನ್ನ ಕ್ರಿಟಿಸೈಸ್ ಮಾಡೋಂಥವ್ರು, ಅದಕ್ಕೆ ಕಾಮೆಂಟ್ ಮಾಡೋಂಥವ್ರು ಸಾವಿರಾರು ಜನ ಸಿಗ್ತಾರೆ. ಬಟ್ ಅವ್ರು ಯಾರು ಬಂದು ನಮಗೆ ಅನ್ನ ಹಾಕಲ್ಲ. ನಮಗೆ ಬಟ್ಟೆ ಬೋಲ್ಡಾಗಿ ಹಾಕೊಂಡೆ ಅಂದ್ರೆ ಕಡಿಮೆ ಬಟ್ಟೆ ಹಾಕೊಂಡಿದ್ದೀವಿ ಅಂದ ಮಾತ್ರಕ್ಕೆ ಅವ್ರೇನು ಬಂದು ಬಟ್ಟೆನೂ ಕೊಡ್ಸಲ್ಲ, ಇನ್ನೇನೋ ಮಾಡಲ್ಲ.
ಎಸ್. ಹ್ಮ್.
ಹೋಗ್ಲಿ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡ್ತಾರ, ಫೇಸ್ಬುಕ್ಕಲ್ಲಿ ಕಮೆಂಟ್ ಮಾಡ್ತಾರ, ಏನು ಸಿಕ್ತಪ್ಪ ನಿನಗೆ, ನಿನಗೆ ದುಡ್ಡು ಬರುತ್ತಾ, ಹೋಗ್ಲಿ ನೀನು ಮಾಡು, ಅಟ್ಲೀಸ್ಟ್ ನಿನ್ನ ಜೀವನಕ್ಕೆ ಮಾಡ್ತಾ ಇದೀಯಾ ಅಂತ ನಾನು ಅಪ್ರಿಷಿಯೇಟ್ ಮಾಡ್ತೀನಿ.
ಹ್ಮ್. ಹ್ಮ್. ಅದೇ. <chuckles> ಹ್ಮ್.
ಸಿ ಟ್ರಾಲ್ ಮಾಡೋರ್ನು ಕೂಡ ನಾ ಬೈಯಲ್ಲ, ಯಾಕೆ ಅಂತಂದ್ರೆ ಅವ್ರ ಜೀವನಕ್ಕೆ ಏನೋ ಮಾಡ್ಕೊತಾ ಇದ್ದಾರೆ.
ಅಂಡ್ ಅವರಿಂದ ನಾವ್ ಇನ್ನ ಫೇಮಸ್ ಆಗ್ತೀವಿ ತಾನೆ? ಹ್ಮ್.
ಅದೇ ಅಂದ್ರೆ ಇವಾಗ ನಾವು ಏನು ಕೆಟ್ಟದ್ ಮಾಡ್ತಾ ಇಲ್ಲ ಅಂತಿರುತ್ತಲ್ಲ, ಆವಾಗ ನಾವು ಅದನ್ನ ಅದರಿಂದ ಫೇಮಸ್ ಆಗ್ತೀವಿ.
ಹ್ಮ್. ಹೌದು.
ಬೇರೆಯವ್ರು ನಮಗೆ ಕೆಟ್ಟದ್ ಬೈಸಕ್ ಬಂದಾಗ್ಲೂ ಕೂಡ ನಾವು ಅದರಿಂದ ಫೇಮಸ್ ಆಗ್ತೀವಿ.
ಎಸ್.
ಯಾಕೆ ಅಂತಂದ್ರೆ ನಮ್ಮ ಉದ್ದೇಶ ತಪ್ಪಿಲ್ಲ, ನಮ್ಗೇನೋ ನಿಯತ್ತಾಗಿ ನಮ್ಮ ಕೆಲಸ ಅದು, ನಾವು ಮಾಡ್ತೀವಿ ಅಂತ.
ಹ್ಮ್.
ಹೀಗೆ ನನ್ನನ್ನು ಕೇಳ್ದವ್ರಿದ್ದಾರೆ, ಓ ಇದು ಮಾಡಿದ್ದೀರಾ ಇನ್ನೊಂದು ಮಾಡ್ಬಿಡ್ತೀರಾ ಅಂತ.
ಹ್ಮ್ ಹ್ಮ್.
ನಾನು ಏನಾದರೂ ದುಡ್ಡು ಮಾಡಬೇಕು ಅಥವಾ ಆ ರೀತಿಯಾಗಿ ಮಾಡಬೇಕು ಅಂತಂದ್ರೆ ಎಲ್ಲೋ ಹಿಂದೆ ಹೋಗಿ ಮಾಡ್ತೀನಿ ಗುರು, ಕ್ಯಾಮ್ರಾ ಮುಂದೆ ಯಾಕೆ ಮಾಡ್ತೀನಿ ನಾನು?
ಹ್ಮ್ ಹ್ಮ್.
ಸೊ ಕ್ಯಾಮ್ರಾ ಮುಂದೆ ಮಾಡುವಂಥ ಧೈರ್ಯ ನಾನು ಮಾಡ್ತಾ ಇದ್ದೀನಿ ಅಂತಂದ್ರೆ ಹಿಂದೆ ಬಚ್ಚಿಟ್ಕೊಂಡು ಮಾಡುವಂಥ ಕೆಲಸ ನಾನು ಮಾಡ್ತಾ ಇಲ್ಲ ಅಂತ ಅರ್ಥ.
ಮಾಡ್ತಾ ಇಲ್ಲ ಅಂತ.
ಅದು ಬೇಸಿಕ್ ಹ್ಯೂಮನ್ಗೆ ಎಲ್ರಿಗೂ ಅರ್ಥ ಆಗುವಂತಹ ಒಂದು ವಿಷಯ ಅದು.
ಯೆಸ್. ಹ್ಮ್. ಅರ್ಥ ಆಗುತ್ತೆ. ಹೌದು.
ಮಾಡ್ಕೋಬೇಕಷ್ಟೇನೆ, ಅರ್ಥ ಮಾಡ್ಕೋಬೇಕು.
ಹ್ಮ್.
ಈಗ ಯಾರದೇ ಮನೆಯಲ್ಲಾಗ್ಲಿ ಅವ್ರು ಏನೋ ಒಂದು ಬೋಲ್ಡ್ ಸ್ಟೆಪ್ ತಗೊಳ್ತಾ ಇದಾರ ಅಂತಂದ್ರೆ I wish their family supports.
ಹ್ಮ್.
ಯಾಕಂದ್ರೆ ಎಲ್ರಿಗೂ ಎಲ್ಲ ತರಹದ ಸಪೋರ್ಟ್ ಸಿಗಲ್ಲ, ಎಲ್ಲ ಸಮಯದಲ್ಲೂ ಸಿಗಲ್ಲ.
ಸಿಗಲ್ಲ. ಯೆಸ್. ಹ್ಮ್.
ಈಗ ನನಗೆ ಯಾವಾಗೋ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಸಿಕ್ಕಿರುವಂತಹ ನಮ್ಮ ಮಮ್ಮಿ ಸಪೋರ್ಟು ಪಿ ಯುನಲ್ಲಿ ಸಿಗದೇ ಇರಬಹುದು.
ಹ್ಮ್.
ನಾನು ಡಿಗ್ರಿ ಮುಗಿಸೋ ಟೈಮಿಗೆ ನಮ್ಮ ತಂದೆ ಸಪೋರ್ಟ್ ಸಿಗದೇ ಇರ್ಬೋದು, ಡಿಗ್ರಿ ಆದ್ಮೇಲೆ ಸಿಗಬಹುದು.
ಹ್ಮ್.
ಅಂದರೆ ಒಂದು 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 ಓದಬೇಕು ಅನ್ಬೇಕಾದ್ರೆ ಯಾರೋ ಒಬ್ರು ಸಪೋರ್ಟ್ ಮಾಡೋಕ್ಕಾಗಲ್ಲ ಅನ್ನೋಂಥ situation.
ಹ್ಮ್, ಹ್ಮ್.
Everything is situation, nothing more than that. So ಮನುಷ್ಯರು ಕೆಟ್ಟವರಾಗಿರಲ್ಲ, ಸಿಚುವೇಶನ್ ಕೆಟ್ಟದಾಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಹ್ಮ್. ಹೌದು. ಹೌದು.
ಅದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಅವ್ರನ್ನ ಕ್ಷಮಿಸ್ಬಿಟ್ಟು ಮುಂದಕ್ಕೆ ಹೋಗ್ಬೋದು.
ಹ್ಮ್.
And everything we speak is definitely not related related to only one person.
Hmm.
It is like ನಾವೊಂದು ಸಾವಿರ ಜನ ನೋಡ್ತೀವಿ, ಸಾವಿರ ಜನರಲ್ಲಿ ಇಬ್ಬರನ್ನ ಪಿಕ್ ಮಾಡಿರ್ತೀವಿ, ಇಬ್ಬರಲ್ಲಿ ಒಬ್ರನ್ನ ಲೈಕ್ ಮಾಡ್ತೀವಿ, ಇನ್ನು ಮಿಗ್ದವರೆಲ್ಲ ಎಲ್ಲೋದ್ರು ಯಾರಿಗೂ ಗೊತ್ತಿರಲ್ಲ.
ಹೌದು. ಹ್ಮ್. ಗೊತ್ತಿರಲ್ಲ.
ಮೇ ಬಿ ಆ ಸಾವಿರ ಜನರಲ್ಲಿ ಇನ್ನಿಬ್ರು ಒಂದು ಹತ್ತು ದಿವಸ ಆದ್ಮೇಲೆ ನಮಗೆ ಮಾತಾಡಿಸ್ಬೇಕು ಅನ್ನಿಸ್ಬೋದು, ಹತ್ತು ತಿಂಗಳಾದ್ಮೇಲೆ ನಮಗೆ ಫ್ರೆಂಡ್ಸ್ ಆಗ್ಬೋದು, ಹತ್ತು ವರ್ಷ ಆದ್ಮೇಲೆ ಪಾರ್ಟ್ನರ್ ಆಗಿರ್ಬೋದು, ಏನೂ ಹೇಳೋಕ್ಕಾಗಲ್ಲ. You never know. So ಬರುವಂಥ ಲೈಫ್ನಲ್ಲಿ ಬರುವಂಥ ಬಹಳಷ್ಟು ಜನ ಇದಾರೆ, ಇರಲ್ಲ ಅನ್ನೋ ರೀತಿನಲ್ಲಿ ಇರ್ತಾರೆ.
Yes.
ಕೆಲವರಷ್ಟೇ ಮ್ಯಾಟ್ರ್ ಆಗ್ತಾರೆ. ಅಂಥದ್ರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಸಾವಿರ ಏನು ಲಕ್ಷಾಂತರ ಜನ ಅಂದರೆ ಕಾಮೆಂಟ್ ಮಾಡೋರಾಗಿರ್ಬೋದು, ಕೆಟ್ಟದಾಗಿ ಮಾತಾಡೋರಾಗಿರ್ಬೋದು.
ಹ್ಮ್, ಹ್ಮ್.
ಬೋಲ್ಡ್ ಅಂತ ಬಂದ ತಕ್ಷಣ ಅದೇ ಕಂಪೇರ್ ಮಾಡೋದು ತಪ್ಪಾಗುತ್ತೆ. ಬಟ್ ಅದೇ ಹಿಂದಿನಲ್ಲೋ ಇನ್ಯಾವುದೋ ಭಾಷೆನಲ್ಲೋ ನೀವು ಬಾಯ್ ಬಿಟ್ಕೊಂಡು ನೋಡ್ತೀರಿ, ಏನು ತಪ್ಪನ್ಸಲ್ಲ ನಿಮಗೆ, ಏನು ಫಿಗರ್ ಗುರು ಅಂತೀರ.
ನೋಡ್ತಾರೆ. ಯೆಸ್. ಹ್ಮ್. ಯೆಸ್. ಹ್ಮ್.
ಹೇಳೋದು ತಪ್ಪು, ನಾವು ಅದನ್ನು ಹೇಳಿದ್ರು ತಪ್ಪಾಗತ್ತೆ. ಬಟ್ ನೋಡೋರು ಅದನ್ನೇ ನೋಡ್ತಾರೆ, ಅದೇ ಕಮೆಂಟೇ ಮಾಡ್ತಾರೆ.
ಹೌದು. ಯೆಸ್.
ಬಟ್ ಅವ್ರಿಗೆ ಹೋಗ್ಬಿಟ್ಟು ನಿಮ್ಮ ಅಪ್ಪ ಅಮ್ಮ ಇದೇನ ಕಲ್ಸಿದ್ದು ಅಂತ ಯಾರೂ ಕೇಳಲ್ಲ.
ಹ್ಮ್. ಕೇಳಲ್ಲ. ಹ್ಮ್.
ಎಂಥ ಒಳ್ಳೆ ಹೀರೋಯಿನ್ನು, ಎಂಥ ಒಳ್ಳೆ ಆರ್ಟಿಸ್ಟು, ಅಥವಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್.
ನಾನೇ ಅಪ್ರಿಷಿಯೇಟ್ ಮಾಡ್ತೀನಿ. ಯಾರಾದರೂ ಸ್ಪೆಷಲ್ ನಂಬರ್ಸ್ ಮಾಡಿದ್ರೆ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ.
ಹ್ಮ್.
ಅದನ್ನು ನನಗೆ ಸಿಕ್ಕಾಪಟ್ಟೆ ಇಷ್ಟ.
ಸರಿ.
ಇವಾಗಿಂದ ಅಂತಲ್ಲ, ನಾನು ಸಣ್ಣ ವಯಸ್ಸಿಂದನೂ ನಮಗೆ ಕ್ಯಾಚಿ ಆಗಿರೋದೇ ಅಂಥ ಸಾಂಗ್ಸು.
ಹ್ಮ್, ಹ್ಮ್.
ಇವಾಗ ನಾವು ಇವಾಗ ಏನೋ ಒಂದು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದೀವಿ ಅಂತಂದ್ರೆ ಸ್ಪೆಷಲ್ ಸಾಂಗ್ ಇತ್ತು ಅಂತಂದ್ರೆ ಅದಕ್ಕೆ ಡ್ಯಾನ್ಸ್ ಮಾಡೋಕ್ಕಾಗತ್ತೆ. ನೀವು ನಾರ್ಮಲ್ ಆಗಿ ಮೆಲೋಡಿ ಸಾಂಗ್ ಇತ್ತು ಅಂದ್ರೆ ನೀವೆಲ್ಲ ಡ್ಯಾನ್ಸ್ ಮಾಡ್ತೀರಾ?
ಹೌದು.
ಎಷ್ಟು ಜನ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದ್ದೀರಿ ಅಲ್ವಾ?
ಅದೇ. ಅದೇ. ಹೌದು.
ಸೊ ಕೆಲವೊಂದ್ಸತಿ ಲಿರಿಕ್ಸ್ ತಪ್ಪಾಗಿರ್ಬೋದು, ನಮಗ್ ತಪ್ಪಾಗಿ ಅನಿಸ್ಬೋದು, ಬೇರೆಯವ್ರಿಗೆ ಚೆನ್ನಾಗಿ ಅನ್ಸಿರ್ಬೋದು.
ಹ್ಮ್.
ಆ ಥರ ಸಾಂಗ್ಸ್ನ ಒಂದಷ್ಟು ಸೈಡಿಗೆ ಇಟ್ವಿ ಅಂತಂದ್ರೆ ಲೈಕ್ ಆಗುವಂಥದ್ದು ಎಲ್ಲವೂ ಕೂಡ ಅದೇ ಸಾಂಗ್ಸ್. ಬಟ್ ಮಾಡ್ಬೇಕಾದ್ರೆ ನಿಮ್ಗೆ ಇಷ್ಟ ಆಗಲ್ಲ.
ಯೆಸ್. ಹ್ಮ್, ಹ್ಮ್, ಹ್ಮ್.
Considerably it is like it is not actually what other people are liking or commenting. It is about what the cinema needs, what the entertainment needs.
Yes.
ಅದನ್ನ ನಾವು ಫುಲ್ಫಿಲ್ ಮಾಡಿರ್ತೀವಿ.
ಹ್ಮ್, ಹ್ಮ್.
ಆ್ಯಂಡ್ ಆರ್ಟಿಸ್ಟ್ ಆಗಿದ್ಕೊಂಡು ಈಗ ಕೆಲವರು ನಾನು ಆ ಬಟ್ಟೆ ಹಾಕಲ್ಲ, ನಾನು ಇದನ್ನ ಹಾಕಲ್ಲ ಅಂತ ಹೇಳ್ತಾರೆ.
ಹ್ಮ್.
ಸಡನ್ಲಿ ಅವ್ರು ವಿಲನ್ ಆಗ್ಬಿಡ್ತಾರೆ.
ಹೌದು. ಹ್ಮ್.
ಅವಾಗ ಅವರು ಸತಿ ಸಾವಿತ್ರಿ ಅಂತ ಒಪ್ ಒಪ್ಕೋಬೋದಲ್ವಾ ನೀವು?
ಹಾ, ಹಾ, ಹಾ.
ಈಗ ಇಂಥ ಬಟ್ಟೆ ಹಾಕಲ್ಲ ಅಂದ್ರೆ ಅವಳೊಂದು ದೊಡ್ಡದಾ, ಅವಳು ಯಾಕೆ ಹಾಕಲ್ಲ, ಹಿಂಗೆ ಮಾತಾಡ್ತಾರೆ ಅಲ್ವಾ?
ಹ್ಮ್. ಹಂಗೆ ಮಾತಾಡೋದು. ಹೌದು.
ಸೊ ನಿಮ್ಗೆ ಹಂಗೆ ಮಾಡಿದ್ರು ತಪ್ಪು, ನಿಮ್ಗೆ ಹಿಂಗೆ ಮಾಡಿದ್ರು ತಪ್ಪು.
ಆ.
ಸೊ ಅಲ್ಲಿಗೆ ನೀವು ಏನೇ ಬಟ್ಟೆ ಹಾಕೊಂಡ್ರು ಜನ ಮಾತಾಡೋದು ಮಾತಾಡೇ ಮಾತಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಏನೂ ಹಾಕೊಂಡಿಲ್ಲ ಅಂತಂದ್ರೂ ಅವ್ರು ಮಾತಾಡೋದು ಮಾತಾಡೇ ಮಾತಾಡ್ತಾರೆ. ನನಗೆ ಈ ರೀತಿ ಎಲ್ಲ ಮಾತಾಡ್ಬೇಕಾದ್ರೆ ನನ್ಗೆ ಅದೇ ಅನ್ನಿಸ್ತಾ ಇರುತ್ತೆ.
ಏನು ಮಾಡ್ತಾರೆ ಇವ್ರು ನಮಗೆ? ಅಟ್ಲೀಸ್ಟ್ ಒಂದು ಜ್ಯೂಸ್ ಕೊಡಿಸ್ಲಿ, ನಮ್ಮ ಜೀವನಕ್ಕೆ ಉಪಯೋಗ ಆಗಂಥದ್ದು.
ಹ್ಮ್. ಹ್ಮ್. <chuckles> ಹ್ಮ್, ಹ್ಮ್, ಹ್ಮ್.
ಅಟ್ಲೀಸ್ಟ್ ಒಂದು ಜ್ಯೂಸ್ ಎಷ್ಟು, ಇಪ್ಪತ್ತು ಮೂವತ್ತು ರೂಪಾಯಿ ಅಲ್ವಾ?
ಯೆಸ್.
ನೀವು ಕಮೆಂಟ್ ಮಾಡೋ ಬದಲು ಓಕೆ, ನನಗೆ ಒಂದಷ್ಟು ಜನ ಬಾಡಿ ಶೇಮಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಮ್ಯಾಟ್ರ್ ಆಗಲ್ಲ, that's a different point.
ಹ್ಮ್.
But ಮಾಡಬೇಕು ಅನ್ನೋ ಆಸೆ ನನಗೂ ಇರುತ್ತೆ, ನಾನು ಮಿರರ್ ನೋಡ್ತಾನೆ ಇರ್ತೀನಿ, ನನಗೂ ವಿಚಾರಗಳು ಗೊತ್ತಿರುತ್ತೆ.
ಹ್ಮ್.
ಆ್ಯಂಡ್ ಒಂದು ಟೈಮ್ನಲ್ಲಿ ಸಿಕ್ಕಾಪಟ್ಟೆ ವಿಜಯ್ ಸರ್ ಹತ್ರ ಮಾತಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನನ್ನನ್ನು ತುಂಬ ಯಂಗ್ ಇದ್ದಾಗಿಂದ ನೋಡ್ದಂಥವ್ರು ಅವರು.
ಹ್ಮ್.
ಸೊ ಅವ್ರು ನನ್ನ ನೋಡಿದಾಗ ನಾನು ಕ್ರ್ಯಾಶ್ ಡಯಟ್ ಮಾಡ್ತಿದ್ದೆ, ಯಾವುದೋ ಕಿತ್ತೋಗಿರೋದು, ಬರೀ ಈರುಳ್ಳಿ ತಿನ್ಕೊಂಡಿರೋ, ಬರೀ ಮೂಲಂಗಿ ತಿನ್ಕೊಂಡಿರೋ, ಬರೀ ಟೊಮೆಟೊ ತಿನ್ಕೊಂಡಿರೋ, ಈ ಥರ.
ಓಕೆ. ಯಪ್ಪಾ! ಹ್ಮ್, ಹ್ಮ್.
ಅಂದರೆ ನನಗೆ ಏನಂತಂದರೆ ಅದನ್ನ ಮೇಂಟೈನ್ ಮಾಡ್ಬೇಕು ಅಷ್ಟೇ. ಯಾವುದೋ ಝೀರೋ ಫಿಗರ್ದೊಂದು ಇನ್ಸ್ಪಿರೇಷನ್ ತೊಗೊಂಡ್ಬಿಟ್ಟಿದ್ದೀನಿ ನಾನು.
ಆ! ನೀವೆಲ್ಲೋ ಹೇಳಿದ್ ನನ್ ನೆನಪಿದೆ ನಂಗೆ.
Yeah yeah that was like forty seven ಅಂತ ಏನೋ number, forty seven or forty eight, I don't remember exactly.
hmm. Okay.
ತುಂಬ ವರ್ಷ ಆಯಿತು ಅದನ್ನು ನಾನು ಮಾಡಿ.
ಹ್ಮ್.
ಹೆಂಗೆ ಅಂತಂದರೆ ಎಲ್ಲಂದ್ರಲ್ಲಿ ತಲೆ ತಿರುಗಿ ಬೀಳೋಕ್ಕೆ ಶುರು ಆಗೋವರೆಗೂ ಕೂಡ ನಾನು ಮಾಡಿದ್ದೀನಿ ಅದನ್ನು.
ಹಾ. ಓಕೆ.
ಸೊ ಸೆಟ್ಟಲ್ಲಾಗಿರ್ಬೋದು ತಲೆ ತಿರುಗಿ ಬಿದ್ದಿದ್ದೀನಿ, ಮನೇಲಿ ತಲೆ ತಿರುಗಿ ಬಿದ್ದಿದ್ದೀನಿ, ಯಾವುದೋ ಟೂ ವೀಲರ್ ಎತ್ಕೊಂಡು ಹೋಗ್ಬೇಕಾದ್ರೆ ತಲೆ ತಿರುಗಿ ಬಿದ್ದಿದ್ದೀನಿ.
ಹ್ಮ್. ಹ್ಮ್.
ಯಾವಾಗ ಲೈಟ್ ಸ್ಟ್ಯಾಂಡ್ ಮೇಲೇನೂ ಒಂದ್ಸತಿ ನಾ ಬಿದ್ದೆ, ಆಗ ಒಂದು ಸ್ವಲ್ಪ ರಿಯಲೈಸ್ ಆಯಿತು, ಬಾಯಿ ಮುಚ್ಕೊಂಡು ಊಟ ಮಾಡಿದ್ರೆ ಒಳ್ಳೇದಿಲ್ಲ ಅಂತಂದರೆ ಹೋದೆ ನಾನು ಅಂತ.
ಆ. ಅಂದ್ರೆ ಫುಲ್ ಬರೀ ಅದೇ ತಿನ್ನೋದಾ?
ಹೌದು, ಬರೀ ಮೂಲಂಗಿ ತಿನ್ನೋದು, ಇಲ್ಲ ಬರೀ ಕ್ಯಾರೆಟ್ ತಿನ್ನೋದು, ಮ್ಯಾಕ್ಸ್ ಟು ಮ್ಯಾಕ್ಸ್ ಪಪ್ಪಾಯ ತಿನ್ನೋದು, ಇಲ್ಲ ವಾಟರ್ ಮೆಲನ್ ತಿನ್ನೋದು, ಇಷ್ಟೇ ಮಾಡ್ತಾ ಇದ್ದೆ ನಾನು.
ಓಕೆ.
ಅಂದರೆ ನಮಗೆ ಒಂದು ರಿಯಲೈಸೇಷನ್ ಪಾಯಿಂಟ್ ಅಂತ ಬನ್ ಬರೋಷ್ಟೊತ್ತಿಗೆ ನಮಗೆ ನಮ್ಮ ಮೈಂಡಿಗೆ ಮೆಚುರಿಟಿ ಇತ್ತು ಅಂತಂದ್ರೆ ಅಷ್ಟೇ ಬಾಡಿ ಕರೆಕ್ಟಾಗಿರುತ್ತೆ, ಇಲ್ಲಾಂದರೆ ಏನೂ ಕರೆಕ್ಟಾಗಿರಲ್ಲ. ನಾನು ಅವಾಗ ಯಾವಾಗ ಆ ಥರ ಮಾಡಿರೋದು ನನಗೊಂದು ತಲೆನೋವು ಅಂತ ಸ್ಟಾರ್ಟ್ ಆಯಿತು.
ಹ್ಮ್.
ಆ ತಲೆನೋವು ಬಿಡಲೇ ಇಲ್ಲ. ಅದು ಯಾವ ಕಮೆಂಟ್ ಮಾಡಿರೋ ಕಿತ್ತೋಗಿರೋ ನನ್ನ ಮಕ್ಳಿಗೆ ಗೊತ್ತಿರುತ್ತೆ, ಯಾವನಿಗೂ ಗೊತ್ತಿರಲ್ಲ.
ಹ್ಮ್. <chuckles> ಹೌದು.
ನಮ್ಮ ತಲೆನೋವು ನಮಗೆ ಗೊತ್ತಿರುತ್ತೆ.
ಹ್ಮ್.
ಇವಾಗ ಏನಂತಂದರೆ ಒಂದಷ್ಟು ವರ್ಕ್ ಕಂಟಿನ್ಯೂಸ್ ಆಗಿ ಆಗ್ತಾ ಇದ್ದಂಗೆನೆ ನಮಗೆ ನನಗೆ ತಲೆನೋವು ಬರುತ್ತೆ, ಇಲ್ಲ ನಿದ್ದೆ ಒಂದಿನ ಕಡಿಮೆ ಮಾಡಿದ್ರೆ ತಲೆನೋವು ಬರುತ್ತೆ, ಒಂದಿನ ಜಾಸ್ತಿ ಮಾಡಿದ್ರೆ ತಲೆನೋವು ಬರುತ್ತೆ, ಒಂದು ಪರ್ಫ್ಯೂಮ್ ಚೇಂಜ್ ಆದಾಗ ತಲೆನೋವು ಬರುತ್ತೆ, ವರ್ಕೌಟ್ ಇಂಟೆನ್ಸ್ ಆಗಿ ಮಾಡಿದಾಗ ತಲೆನೋವು ಬರುತ್ತೆ.
ಹ್ಮ್. ಹ್ಮ್, ಹ್ಮ್.
ಇದನ್ನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ.
ಹ್ಮ್. ಮಾಡ್ಕೊಳಲ್ಲ.
ಈಗ ನಾನು ಏನಂತಾರೆ, ಇಷ್ಟು ದಪ್ಪ ಆಗ್ಬಿಟ್ಲು ಇವಳು, ಹಂಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಮಾಡ್ತಿರ್ತಾರೆ. ಗುರು, ನನ್ನ ಸಿಚುವೇಶನ್ ಏನು ಗೊತ್ತು ನಿನಗೆ?
ಹೌದು.
ನಮ್ಮ ಸಿನಿಮಾ ಶುರು ಆದಾಗಿಂದ ಒಂದು ವರ್ಷದಿಂದ ನನಗೆ ನಿದ್ದೆ ಮಾಡೋಕ್ಕಾಗಿಲ್ಲ, ನಿನ್ನ ಕೈಯಲ್ಲಿ ನಿದ್ದೆ ಕೊಡೋಕ್ಕಾಗಲ್ಲ, ನೀನು ಯಾಕೆ ಗುರು ಮಾತಾಡ್ತೀಯಾ?
ಹ್ಮ್. ಹ್ಮ್.
ನಮ್ಮ ಫುಡ್ ಕರೆಕ್ಟಾಗಿ ನಾವು ಊಟ ಮಾಡೋಕ್ಕಾಗಿರಲ್ಲ, ನಮ್ಮ ನಿದ್ದೆ ಕರೆಕ್ಟಾಗಿ ಆಗಿರಲ್ಲ. ಮೇಯ್ನ್ ನಾವು ಮೇ ವೆಯ್ಟ್ ಮೇಂಟೈನ್ ಮಾಡಬೇಕು ಅಂತಂದರೆ ಮೇಯ್ನ್ ಇರೋ ಮೇಜರ್ ಇರೋದೇನೆ ಇದೆರಡು.
ಹೌದು.
ಆ್ಯಂಡ್ ನನ್ನ ಜವಾಬ್ದಾರಿಗಳು ಇರೋದ್ರಿಂದ ನಾನು ಇದೆರಡನ್ನ ಬಿಟ್ಟು ಏ ಇಲ್ಲ ಇಲ್ಲ ನನಗೆ ನಿದ್ದೆ ಇಂಪಾರ್ಟೆಂಟು ಅಂತ ಒಂಬತ್ತು ಗಂಟೆಗೆ ಹೋಗಿ ಮಲ್ಗೋಕ್ಕಾಗಲ್ಲ, ನಾನು ಕರೆಕ್ಟಾಗಿ ತಿನ್ಬಿಡ್ತೀನಿ, ನೀವು ಹೆಂಗಾನ ಮಾಡ್ಕೊಂಡಿರಿ ಅಂತ ನಾನು ಹೋಗಿ ತಿನ್ನೋಕ್ಕಾಗಲ್ಲ.
ಹ್ಮ್. ಹೋಗಕ್ಕಾಗಲ್ಲ.
ಸಿ, ಅಲ್ಪ ಸ್ವಲ್ಪ ಸಣ್ಣ ಪುಟ್ಟದೇನೋ ಫ್ರೂಟ್ಸ್ ತಿನ್ಕೊಂಡು ಅದು ಇದು ಮ್ಯಾನೇಜ್ ಮಾಡ್ಬೋದು.
ಹೌದು. ಹ್ಮ್.
ಆ್ಯಂಡ್ ಆ ಥರ ಇರುವಂಥ ಲೈಫ್ ಸ್ಟೈಲು ನನಗೆ ಇಲ್ಲ.
ಹ್ಮ್.
ಏನು ತುಂಬ ಆರ್ಟಿಸ್ಟ್ ಆಗಿ ಟಚ್ ಮಿ not ಥರ ನೀನು ಇರೋ ಅನ್ನೋ ಥರ ನನಗೆ ಇರೋಕ್ಕೆ ಬರಲ್ಲ.
ಹ್ಮ್.
I am little wild on set. ಅದು ಕೆಲವ್ರಿಗೆ ಇಷ್ಟ ಆಗ್ಬೋದು, ಆಗದೆ ಇರ್ಬೋದು. ನನ್ನ ಕೆಲಸಗಳು ನನಗೆ ಆಗಬೇಕು, ನನಗೆ ಬೇಕಾಗಿರೋದನ್ನ ನಾನು ಮಾಡ್ಕೊಳ್ತೀನಿ.
ಹ್ಮ್.
ನನ್ನ ಕೆಲಸಗಳಿಗೋಸ್ಕರ ನಾನು ಎಷ್ಟೊತ್ತು ಬೇಕಾದರೂ ಎದ್ದಿರ್ತೀನಿ, I don't mind.
ಮುಂಚೆಯಿಂದನೂ ಹಿಂಗೇನಾ? ಅಥವಾ ಈ ಒಂದು ಫೀಲ್ಡ್‌ಗೆ ಬಂದ ಮೇಲೆ ಹಿಂಗಾ?
ಆ್ಯಕ್ಚುಲಿ ನಾನು ಇನ್ನೂ ತುಂಬ ಕೋಪಿಷ್ಟೇ ಇದ್ದೆ. ಫೀಲ್ಡಿಗೆ ಬಂದ ಮೇಲೆ ಸ್ವಲ್ಪ ತಣ್ಣಗಾಗಿದ್ದೀನಿ.
ಹೌದಾ? ಚಿಕ್ಕ ವಯಸ್ಸಿಂದನು.
ನೀವೇನು ನನ್ನನ್ನು ನೋಡ್ತಾ ಇದ್ದೀರಾ ಅಥವಾ ಬಿಗ್ ಬಾಸಲ್ಲಿ ನೋಡಿದ್ರಿ ಅಥವಾ ಅದಾದಮೇಲೆ ನೋಡಿದ್ರಿ, ಅದೆಲ್ಲವೂ ಕೂಡ ತುಂಬ ಸೆಟಲ್ ಆಗಿ, ಏನಂತಾರೆ, ಕೋಪ ಎಲ್ಲ ಬೇಡ, ಆರಾಮಾಗಿರು, ನಿನಗೆ ನಿಂದೇ ಆಗಿರುವಂಥ ಜವಾಬ್ದಾರಿಗಳಿದೆ, ಅಷ್ಟೆಲ್ಲ ಇರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ.
ಹ್ಮ್. ಹಾ. ಹ್ಮ್. ಹ್ಮ್, ಹ್ಮ್. ಹ್ಮ್.
ಈ ಒಂದು ಫಾರ್ಮ್ಯಾಟಿಗೆ ನಾನು ಬಂದ ಮೇಲೆ ನೋಡ್ತಾ ಇರೋದು ನೀವು. ಆ್ಯಂಡ್ ಅದನ್ನೇ ತುಂಬ ಜನ ನೀವು ಲೈಕ್ ಏನೋ you have anger issues ಅಂತಾರೆ.
ಆ.
ಬಟ್ ನನ್ಗೆ the actual anger issues ನನ್ನ ಇನಿಷಿಯಲ್ ಸ್ಟೇಜ್ ಆಫ್ ಲೈಫ್ನಲ್ಲಿ ಎಲ್ಲರೂ ನೋಡಿದ್ದಾರೆ, ಬಿಟ್ಟರೆ ಈಗ ಯಾರೂ ನೋಡ್ತಾ ಇಲ್ಲ.
ಹಾ. ಹ್ಮ್. ಏನೇನ್ ಮಾಡಿದ್ದೀರಾ ಆ ಒಂದು ಸ್ಟೇಜಸ್ಸಲ್ಲಿ ಏನಾದ್ರೂ ಲೈಕ್ ನೆನ್ಪು ಮಾಡ್ಕೊಡಿ.
ಆ ಒಂದು ಸ್ಟೇಜಲ್ಲಿ ಯಾರಾದರೂ ಒಬ್ರು ರೋಡಲ್ಲಿ ಒಂದು ಮಾತಾಡಿದ್ರು ಫಸ್ಟ್ ಚಪ್ಪಲಿ ತಗೊಂಡು ಕೈಯಲ್ಲಿ ಇಟ್ಕೊಂಬಿಟ್ಟು ಒಂದು ಕೊಡ್ತಾ ಇದ್ದೆ ನಾನು.
<chuckles> ಓಕೆ.
ಸೊ ಲೈಕ್ ಅಂದರೆ ನಂಗೆ ತುಂಬ ಸರ್ರಂತ ಕೋಪ ಬರೋದು.
ಹ್ಮ್.
ನಾರ್ಮಲಾಗಿ ಹುಡುಗರು ಈ ಥರ ಎಲ್ಲ ಮಾಡುವಂಥದ್ದು ನಾವು ಕೇಳಿರ್ತೀವಿ, ಈ ಥರದ್ದು ಹಿಂಗಾಗುತ್ತೆ ಅಂತ.
ಹೌದು, ಹೌದು. ಹ್ಮ್.
ಅಂದರೆ ಅಷ್ಟು ಕೋಪ ಬರ್ತಾ ಇತ್ತು. ಆ್ಯಂಡ್ ಹೊಡೆದ್ಬಿಡ್ತಾ ಇದ್ದೆ.
ಹ್ಮ್.
ಅಂದರೆ ಹುಡುಗಾಟಿಕೆ ಏನೂ ಮಾಡೋಕ್ಕಾಗಲ್ಲ. ಸೊ ಯಾವಾಗ ಅದು ಒಫೆನ್ಸ್ ಅಂತ ಗೊತ್ತಾಯಿತು, ಸ್ವಲ್ಪ ಬಾಯಿ ಮುಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್. ಓಕೆ.
ಅಂದರೆ ನಂಗೆ ಕೋಪ ಬರ್ತದೆ. ಆ್ಯಂಡ್ ಅವ್ರು ಆ ಥರ ಮಾಡ್ತಾ ಏನಾದರೂ ಅಂತಾರೆ ಅಂತಂದರೆ ನಾನು ಹೇಳ್ತಾ ಇರೋದು ಯಾರೋ ರ್ಯಾಗ್ ಮಾಡಿರ್ತಾರೆ, ಅವಾಗ ನಾನು ಆ ಥರ ಮಾಡಿರ್ತೀನಿ.
ಹ್ಮ್. ಹೌದು.
ಸುಮ್ಮ ಸುಮ್ಮನೆ ರೋಡಲ್ಲಿ ಹೋಗೋರಿಗೆಲ್ಲ ನಾನೇನು ಹೋಗಿ ಜಗಳಕ್ಕೆ ನಿಂತ್ಕೊಳ್ಳೋ ಅಂಥದ್ದು ಹುಚ್ಚೇನಿಲ್ಲ ನನಗೆ.
ಆ್ಯಂಡ್ ಏನು ಗೊತ್ತಾ, ಕೆಲವರು ಹುಡುಗೀರು ಈಗಲೂ ಕೂಡ ಅವನೇನೋ ಮಾಡ್ತಿದ್ದಾನೆ ಅಂತ ಗೊತ್ತು, ಆದರೂ ಸೈಲೆಂಟ್ ಆಗಿರ್ತಾರೆ. And it is not wrong ಅಲ್ವಾ?
ಹ್ಞೂ
ಅವನೇನೋ ಯಾರೋ ಒಬ್ಬ ಸ್ಟೇರ್ ಮಾಡ್ತಿದ್ದಾನೆ, ಏನೋ ಕೆಟ್ಟದಾಗಿ ಮಾಡ್ತಿದ್ದಾನೆ ಅಂದಾಗ ಎಷ್ಟೋ ಜನ ಹುಡುಗೀರು ಹೆದರ್ಕೋತಾರೆ, ಏನು ಅಂತ ಏನಾದರೂ ಮಾತಾಡ.
ಹೆದರ್ಕೊಳ್ಳೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಇವಾಗ ನೋಡಿ, ಬಹಳಷ್ಟು ಜನ ಈ ಕಾಮೆಂಟು, ಇಂಟರ್ನಲ್ ಸ್ಟುಪಿಡ್ ಮೆಸೇಜಸ್ ಎಲ್ಲ ಬಂದಾಗ, ಏ ನಿನ್ಗೆ ಯಾಕೆ ಬ್ಲಾಕ್ ಮಾಡೋಕ್ಕಾಗಲ್ವಾ, ಬ್ಲಾಕ್ ಮಾಡ್ಬಿಟ್ಟು ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ವಾ ಅಂತಾರೆ. It's the same.
ಹ್ಮ್. ಹ್ಮ್.
ಅಂದರೆ ನಾವು ಪಬ್ಲಿಕಲ್ಲಿ ಜನ ನಮ್ಗೆ ಏನೋ ಒಂದು ಮಾಡಿದಾಗ ನಾವು ಸೈಲೆಂಟಾಗಿ ಬರೋದು, ಇಲ್ಲಿ ನಾವು ಬ್ಲಾಕೋ ರೆಸ್ಟ್ರಿಕ್ಟೋ ಮಾಡಿಬಿಟ್ಟು ಏನು ಇವ್ರಿಗೆ ಆನ್ಸರ್ ಮಾಡದೇ ಇರೋದು, it's the same.
ಹ್ಮ್.
ಅಂದರೆ ಜನ ನಮ್ಮನ್ನು ಹಂಗಿರಕ್ಕೆ ಹೇಳ್ಕೊಡ್ತಾ ಇದ್ದಾರೆ ಅಷ್ಟೇ, ನಮ್ಗೆ ಹಂಗೆ ಇರಬೇಕು ಅಂತ ಏನಿಲ್ಲ.
ಹ್ಮ್, ಹ್ಮ್.
ಈಗ ಪ್ರಾಬಬ್ಲಿ ನಮ್ಮಮ್ಮ ಬೈಬೋದು, ನಮ್ಮಪ್ಪ ಬೈಬೋದು, ನೀನು ಯಾಕೆ ರೋಡಲ್ಲಿ ನಿಂತ್ಕೊಂಡು ಇದನ್ನೆಲ್ಲ ಹೇಳ್ತಾ ಇದೀಯ, ನೀನು ಅವನು ನೋಡಿದ್ದಕ್ಕೆ ತಾನೇ ಅವ್ನು ನಿನ್ನನ್ನು ಗುರಾಯಿಸ್ತಾ ಇದ್ದಾನೆ ಅಂತ ನಿನಗೆ ಗೊತ್ತಾಗಿದ್ದು.
ಹ್ಮ್. ಹ್ಮ್. ಹ್ಮ್.
ಇಂಥವೆಲ್ಲ ನಮ್ಗೆ ನಮ್ಮ ಸುತ್ತಮುತ್ತ ಇರುವಂಥ ಜನನೇ ಹೇಳ್ಕೊಡ್ತಾರೆ ಬಿಟ್ರೆ ನಾವಾಗ ನಾವು ಅದನ್ನೇನು ಮಾಡ್ಬೇಕಂತಿರಲ್ಲ.
ಹ್ಮ್.
ಯಾರಾದರೂ ನಮಗೆ ಇಷ್ಟ ಇಲ್ಲದೆ ಇರೋರು ಪರ್ಪಸ್ಫುಲ್ಲಿ ನಮ್ಮನ್ನು ಟ್ರಿಗರ್ ಮಾಡ್ತಾ ಇದ್ದಾರೆ, ಕಣ್ಣು ಹೊಡಿತಾ ಇದ್ದಾರೆ, ಇನ್ನೇನೋ ಸನ್ನೆಗಳು ಮಾಡ್ತಾ ಇದ್ದಾರೆ, ಇವೆಲ್ಲ ಅಂದಾಗ ಹೋಗಿ ಎರಡು ಕೊಡಬೇಕು ಅಂತ ಅನ್ಸೋದೇನೆ ನಮ್ಮ ಮನಸ್ಸಿನಲ್ಲಿ ಇರುತ್ತೆ.
ಹ್ಮ್. ಹ್ಮ್. ಹೌದು.
ಬಟ್ ಸುತ್ತಮುತ್ತ ಇರೋರು ನೀನು ಹೆಣ್ಮಗು, ನೀನು ಆರಾಮಾಗಿರ್ಬೇಕು, ನೀನು ಹಂಗಂದ್ರೆ ಅಲ್ಲಿ ಜಗಳ ಮಾಡಬಾರ್ದು ಅಂತೆಲ್ಲ ಹೇಳ್ಕೊಡೋದ್ರಿಂದ ಪ್ರಾಬಬ್ಲಿ ನಮ್ಮಂಥವ್ರು ರಿಯಾಕ್ಟ್ ಮಾಡಲ್ಲ.
ಅದ್ ಸರಿನಾ ತಪ್ಪಾ? ಹ್ಮ್. ಹ್ಮ್. ಹ್ಮ್, ಹ್ಮ್.
ಬಟ್ ಅನ್ಸಿದ್ ಮಾಡ್ಬೇಕಮ್ಮ. ಇಟ್ಸ್ Not that ಸರಿನಾ ತಪ್ಪ, ಅನ್ಸಿದ್ ಮಾಡಬೇಕು.
ಹೌದು. ಹ್ಮ್.
ಯಾವುದೋ ಒಂದು ಬಲವಂತ ಅಂತ ಯಾವಾಗ ಅನ್ಸುತ್ತೋ ಅವಾಗ ಅದನ್ನು ಕಟ್ ಆಫ್ ಮಾಡೋದ್ರಲ್ಲಿ ತಪ್ಪೇ ಇಲ್ಲ.
ತಪ್ಪಿಲ್ಲ. Yes.
ಯಾವಾಗ ನಮ್ಗೆ ಇಷ್ಟ ಇಲ್ದಿರೋ ಒಂದು ವ್ಯಕ್ತಿ ಇಷ್ಟ ಇಲ್ದಿರೋಂಥ ಒಂದು ಕೆಲಸನ ಮಾಡ್ತಾರೋ ಅವ್ರನ್ನ ದೂರ ಇಡೋದ್ರಲ್ಲಿ ಅಥವಾ ಅವ್ರಿಗೆ ತಿರುಗೇಟ್ ಕೊಡೋದ್ರಲ್ಲಿ ತಪ್ಪೇ ಇಲ್ಲ.
Hmm.
ನೀನು ಅಂದರೆ ನಿಮ್ಮಪ್ಪ ಅನ್ನೋದ್ರಲ್ಲಿ ತಪ್ಪೇ ಇಲ್ಲ ಅದರಲ್ಲಿ. This is what I feel, because ನನಗೆ ಏನಾದಾಗ ನಾನು ಹಿಂಗೆ ರಿಯಾಕ್ಟ್ ಮಾಡ್ತೀನೋ ಅಥವಾ ರಿಯಾಕ್ಟ್ ಮಾಡಿದ್ರೆ ನನಗೆ ಸರಿ ಅನ್ಸಿರುತ್ತೋ ನನ್ನ ಮನ್ಸಿನ ತೃಪ್ತಿ.
Yes, you are right. Hmm.
ಯಾಕೆ ಅಂತಂದ್ರೆ ಆ ನನ್ನ ಮಗ ರೇಗ್ಸಿರೋದು ನನ್ನನ್ನು, ಬೇರೆ ಯಾರನ್ನೂ ಅಲ್ಲ.
ಹ್ಮ್.
ಈಗ ನಿಮ್ಮನ್ನ ರೇಗ್ಸಿದ್ರೆ, ನಿಮ್ಮ ಮಗಳನ್ನ ರೇಗ್ಸಿದ್ರೆ ನಿಮಗೆ ಗೊತ್ತಾಗತ್ತೆ, ನನಗೆ ತಾನೇ ರೇಗ್ಸಿರೋದು, ನಾನು ತಾನೇ ಫೀಲ್ ಮಾಡಿರೋದು.
ಹೌದು.
ಸೊ ನಾನು ಅದಕ್ಕೆ ಏನು ಕೊಡಬೇಕು ಅಂತ ಅನ್ಸುತ್ತೋ ನಾನು ಅದನ್ನು ಕೊಡ್ತೀನಿ.
ಹ್ಮ್.
ಮೇ ಬಿ ಇದು ಬೇರೆಯವ್ರ ಕಣ್ಣಿಗೆ ತಪ್ಪಾಗಿ ಕಾಣಿಸ್ಬೋದು, ನಮ್ಮ ಮಕ್ಕಳು ಅಂತ ಬಂದಾಗ ಅವ್ರ ಅಪ್ಪ ಅಮ್ಮಂಗೆ ಚೆನ್ನಾಗಿ ಅನ್ಸಿರ್ಬೋದು ಅಷ್ಟೇ.
ಹ್ಮ್. ಹೌದು. ಹ್ಮ್.
ಪ್ರೊಟೆಕ್ಟಿವ್, ಎಲ್ಲರೂ ಪ್ರೊಟೆಕ್ಟಿವೇನೆ. ಅವ್ರದ್ದು ಅಂತ ಬಂದಾಗ ಎಲ್ಲರೂ ಪ್ರೊಟೆಕ್ಟಿವೇನೆ.
ಹ್ಮ್, ಹ್ಮ್.
ಬೇರೆಯವರು ಅಂತ ಬಂದಾಗ ಅಷ್ಟೇನೆ ಪ್ರೊಟೆಕ್ಟ್ ಮಾಡಕ್ ಬರಲ್ಲ. ಸೊ ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡೋದು ಕಲಿಬೇಕು.
ಹ್ಮ್, ಹ್ಮ್.
ನಮ್ಮನ್ನ ನಾವೇ ಪ್ರೊಟೆಕ್ಟ್ ಮಾಡಿಲ್ಲ ಅಂದ್ರೆ ಬೇರೆಯವ್ರು ಯಾಕೆ ಪ್ರೊಟೆಕ್ಟ್ ಮಾಡ್ತಾರೆ?
ಹೌದು.
ನಮ್ಮನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು. ನಮ್ಮನ್ನ ನಾವೇ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಬೇರೆಯವ್ರು ಮಾಡಲ್ಲ ನಮಗೆ.
ಹ್ಮ್.
So it is with within, ನಾವೇ ಮಾಡ್ಕೋಬೇಕು.
ಯೆಸ್.
That is what I feel as Tanisha.
Yes.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.